ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಇಲ್ಲ, ಲೋಕಸಭಾ ಚುನಾವಣೆ ನಂತರ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕಾಗುತ್ತೆ ಅಂತ ಹೇಳಿದ್ರು.
ಯಾರು ಹೇಳ್ತಾರೆ?
ಬಿಜೆಪಿ ಅವರು ಹೇಳಿದ್ದಾರೆ, ತಮ್ಮ ಶಾಸಕರು ಹೇಳಿದ್ದಾರೆ.
ಅಲ್ಲ, ಈಗ ಏನಿದೆ ಅಂತಂದರೆ, ಈ ಚುನಾವಣೆ ಆರೋಪಗಳ ಚುನಾವಣೆ ಆಗಬಾರ್ದು, ನಮ್ಮ ಪಕ್ಷಕ್ಕೆ ಪ್ರಶ್ನೆ ಕೇಳ್ತಕ್ಕಂಥ ಚುನಾವಣೆ ಆಗಬಾರ್ದು. ಈ ಚುನಾವಣೆ 10 ವರ್ಷದ ಮಾರ್ಕ್ಸ್ ರಿಪೋರ್ಟ್, ಮಾರ್ಕ್ಸ್ ಕಾರ್ಡ್ ಬೇಕಲ್ವಾ? ಈ 10 ವರ್ಷ ಅವಧಿಯಲ್ಲಿ 2014ನೇ ಇಸ್ವಿಯಿಂದ 2024ನೇ ಇಸ್ವಿವರೆಗೆ ಭಾರತ ದೇಶದಲ್ಲಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ BJP ಸರ್ಕಾರ ಆಡಳಿತದಲ್ಲಿ ಏನಿದೆ, ಅವ್ರು ಏನು ಭರವಸೆಗಳನ್ನ ಕೊಟ್ಟಿದ್ರು, ಅವ್ರ ಮ್ಯಾನಿಫೆಸ್ಟೋ ತೆಗೆದು ನಾವು ನೋಡೋಣ. ಈಗ ಅವ್ರ ಮ್ಯಾನಿಫೆಸ್ಟೋ ತೆಗಿಬೇಕು ತಾನೆ. ಈಗ ಮುಂದೆ 5 ವರ್ಷ ಏನು ಮಾಡ್ತಾರೆ ಅದ್ರ ಬಗ್ಗೆ ಆಮೇಲೆ ಚರ್ಚೆ ಮಾಡೋಣಂತೆ. 10 ವರ್ಷದಲ್ಲಿ ಏನಾಗಿದೆ, ಈ ದೇಶದ ಸ್ಥಿತಿ ಗತಿ ಏನಿದೆ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ತಾನೆ. ಮೊದಲನೇ ಉದಾಹರಣೆ BSNL. ಮೊದಲನೇ ಉದಾಹರಣೆ ಈ ದೇಶದಲ್ಲಿ BSNL ಇರ್ತಕ್ಕಂಥದ್ದು. ಯಾವ ಪ್ರಧಾನಮಂತ್ರಿ ಸಾಹೇಬರು ನಮ್ಮ ವಿಶ್ವಗುರು ಇದ್ದಾರೆ, ಒಂದು ನ್ಯಾಷನಲೈಸ್ ಕಂಪ್ನಿ ಒಂದು, ಯಾವುದು ಸೆಂಟ್ರಲ್ ಕಂಪ್ನಿ ಒಂದು ಮಾಡಲಿಲ್ಲ. ಸ್ಟೇಟ್ ಸೆಕ್ಟರ್ ಆಗಲಿ ಸೆಂಟ್ರಲ್ ಕಂಪ್ನಿಗಳು ಒಂದೂ ಇಲ್ಲ. ಗೌರ್ಮೆಂಟ್ ಆಫ್ ಇಂಡಿಯಾದ ಒಂದು ಕಂಪ್ನಿನೂ ಮಾಡಿರಲಿಲ್ಲ. ಇವ್ರು ಬಂದಾದ್ಮೇಲೆ 23 ಸೆಂಟ್ರಲ್ ಗೌರ್ಮೆಂಟ್ ಕಂಪ್ನಿಗಳನ್ನ ಮಾರಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಯಾವ್ದ್ರ ಬಗ್ಗೆ ಚರ್ಚೆ ಮಾಡಬೇಕು? ಯಾವ ಜಿಯೋ ಕಂಪ್ನಿಗೆ ನರೇಂದ್ರ ಮೋದಿ ಅವರು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ರು, ಒಂದು ಫುಲ್ ಪೇಪರ್ ಕಟ್ಔಟ್ ಬಂತದ. BSNL company ಬಗ್ಗೆ ಒಂದು ಅಡ್ವರ್ಟೈಸ್ಮೆಂಟ್ ಕೊಡಲಿಲ್ಲ. ಇವತ್ತು BSNL ನಮ್ಮ ಇರ್ತಕ್ಕಂಥ ಭಾರತ್ ಸಂಚಾರ ನಿಗಮ ಲಿಮಿಟೆಡ್, ಯಾವ ಜಿಯೋ ಕಂಪ್ನಿ ಝೀರೋ ಬಿಲ್ ಕೊಟ್ಕೊಂಡು ಫ್ರೀ ಇಂಟರ್ನೆಟ್ ಕೊಟ್ಟು ಅವ್ರು ಪ್ರಾಫಿಟ್ನಲ್ಲಿದ್ದಾರೆ. ನಮ್ಮದು ಇವತ್ತು BSNL ಯಾಕೆ ಲಾಸ್ನಲ್ಲಿದೆ ಅಂತ ನಾವು ಪ್ರಶ್ನೆ ಕೇಳಬೇಕಾ ಬೇಡ? ಪ್ರಶ್ನೆ ಕೇಳಬೇಕಾ ಬೇಡ? ಮತ್ತು ನೀವು ನಮ್ಮನ್ನ ಅಗಲಾಗಲ ಬಂದು ನೀವು ದಯಮಾಡಿ ನಾವು ಕೇಳತಕ್ಕಂಥ ಪ್ರಶ್ನೆ ಅವ್ರನ್ನ ಕೇಳಿ. pralhad joshi ಅವರು santosh lad ಕೇವಲ ನನ್ನ ಬೈತಾನೆ, ನರೇಂದ್ರ ಮೋದಿ ಅವ್ರನ್ನ ಬೈತಾರೆ ಅಂತ ಹೇಳ್ತಾ ಇದ್ದಾರೆ. ನಾನು ಇವತ್ತುವರೆಗೂ ವೈಯಕ್ತಿಕವಾಗಿ ಯಾರನ್ನೂ ಬೈದಿಲ್ಲ. ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ. ಇದು ಬಹಳ ಜಾಣತನ. ಇದು ಪ್ರಶ್ನೆಗೆ ಉತ್ತರ ರುಪಿಗೆ ಡಾಲರ್ ಕೇಳಿದ್ರೆ ಉತ್ತರ ಕೊಡಂಗಿಲ್ಲ. ಯಾಕೆ ಸ್ವಾಮಿ ಮತ್ತು ನಿಮ್ಮ ಕಾಲದಲ್ಲಿ 30 ರೂಪಾಯಿ ರುಪಿ ಡಾಲರ್ಗೆ ಜಾಸ್ತಿ ಆಯಿತು? 2014ನೇ ಇಸ್ವಿ ಇರ್ತಕ್ಕಂಥ ರುಪಿಗೆ 2024ನೇ ಇಸ್ವಿ ಇರ್ತಕ್ಕಂಥ ರುಪಿಗೆ ವ್ಯತ್ಯಾಸ ಇದೆ. ಇವತ್ತು ಬಾಂಗ್ಲಾದೇಶ್ GDP ಏನಿದೆ ಇವತ್ತು ನಮ್ಮ ಭಾರತ ದೇಶಕ್ಕೆ ಚೆನ್ನಾಗಿದೆ. Bangladesh per capital income is much more better than this India. ಯಾವ ಚರ್ಚೆ, ಒಂದು ನಿಮಿಷ ತಡ್ರಿ, ಯಾವ ಚರ್ಚೆ ಮಾಡ್ಬೇಕು ನಾವು? ಏನು ಚರ್ಚೆ ಮಾಡಬೇಕು? ಚರ್ಚೆ ಮಾಡಿ ಬರೀ ಇವೇನೇ ಚರ್ಚೆ ಮಾಡೋದಾ ನಾವು? ನೀವು ಗ್ಯಾರಂಟಿಗಳು, ನಿಮ್ಮ ಗ್ಯಾರಂಟಿಗಳು ಏನಿದೆ? What is the guarantee had promised, what has delivered? Make in India ಬಗ್ಗೆ ಕೇಳಿದ್ವಿ, ಏನು ಮಾಡಿದ್ದಾರೆ ಮೇಕ್ ಇನ್ ಇಂಡಿಯಾ ಬಗ್ಗೆ ಹೇಳ್ಬೇಕಲ್ವಾ? ಸುಮಿಟ್ ಆಯಿತು, ಜಿ ಸುಮಿಟ್ ಆಯ್ತು, G20 summit ಆಯ್ತು, ಅದರಿಂದ ಏನು ದೇಶಕ್ಕೆ ಲಾಭ ಆಯಿತು? ನರೇಂದ್ರ ಮೋದಿ ಅವರು ಇಷ್ಟೆಲ್ಲ ಹೊರ ದೇಶಕ್ಕೆ ಹೋಗಿ ಬಂದಿದ್ದಾರೆ, ಯಾವ ದೇಶದ ನಮ್ಮ ಪಾಲಿಸಿಗಳು ನಮ್ಮ ಅನುಕೂಲ ಆಗಿದ್ದಾವೆ? ಏನು ಪ್ರಶ್ನೆನೇ ಆಗ್ಬೇಕನ್ನೋದು ನಮ್ಮ ಉತ್ತರ ಇದೆ.
ಅಲ್ಲ ಸರ್, ಈಗ ತಮ್ಮ ಶಾಸಕರೇ ಹೇಳಿದ್ರು ಮೊನ್ನೆ.
ಸರ್, ಈಗ ಅದನ್ನ ನೀವು ಹೇಳಿದ್ರಲ್ಲ, ಈಗ ಬೈತಾರ ಅಂತ ಹೇಳಿದ್ರಲ್ಲ, ಅದ್ರ ಮುಂದುವರಿದು ಹೇಳಿದಾರ ಅವ್ರು. ಕಾರ್ಯಕರ್ತರ ಸಭೆಯಲ್ಲಿ ಮಾತಾಡಿರೋದು ಅವರು, pralhad joshi ಅವರು. santosh lad ಅವರು ನನಗೆ ಫ್ಲೈಟ್ ಅಲ್ಲಿ ಹೋಗುವಾಗ ಹೇಳಿದಾರ, ಅವ್ರ ಮಂತ್ರಿಗಿರಿ ಹೋಕೈತಂತ, ಆ ಕಾರಣಕ್ಕಾಗಿ ನಮಗೆ ಬೈತಾರ ಅವರು ಅಂತ.
ಅಲ್ಲ, ಅದು ಆ ರೀತಿ ಹೇಳಿರ್ತಕ್ಕಂಥದ್ದು ನಾನು ಒಪ್ಪಲ್ಲ, ಸುಳ್ಳಿದೆ. ನಾವು ಸಿಕ್ಕಿರ್ ನಿರ್ಜಕ್ಕಂತ ನಿಜ. ಅವ್ರು ಕೇಳಿರ್ತಕ್ಕಂಥದ್ದು ಏನಪ್ಪ ನನ್ನ ಈ ರೀತಿ ನೀನು ಟಾರ್ಗೆಟ್ ಮಾಡ್ತೀನಿ ಅಂತ ಹೇಳಿದಾಗ, ಸರ್ ನಾನು ಕೇವಲ ಪ್ರೋಗ್ರಾಮ್ಸ್ ಮಾತನಾಡ್ತಿದ್ದೀನಿ ಸರ್, ನಿಮ್ಮ ವಿರುದ್ಧ ಏನಿಲ್ಲ ಅಂತ ಹೇಳಿದ್ದೀನಿ. ಅವ್ರು ಅದಕ್ಕೆ ಈ ರೀತಿಯಾಗಿ ಮಾತನಾಡ್ತಕ್ಕಂಥದ್ದು ಅವ್ರಿಗೆ ಸರಿಯಲ್ಲ. ಈಗ ನಾನು ಕೂಡ ಏನೋ ಒಂದು ಅಲಿಗೇಷನ್ ಹೇಳ್ಬೋದು, ನಂಗೆ ಹೇಳಕ್ ಬರಲ್ಲ. What I have spoken to him is very clear. He asked me, it is that nowadays you become more aggressive ಅಂತ ಹೇಳಿರ್ತಕ್ಕಂಥದ್ದು ನಿಜ ಇದೆ. ಆ ಸಂದರ್ಭದಲ್ಲಿ sir, I am only talking about program sir, nothing personal. ಇವತ್ತು ಇಲ್ಲಿವರೆಗೆ ನಾನು ಯಾವ್ದೋ ರೆಕಾರ್ಡ್ನಲ್ಲಿ ಅವ್ರ ಬಗ್ಗೆ ಪರ್ಸನಲ್ ಆಗಿ ಮಾತಾಡಿರ್ತಕ್ಕಂಥದ್ದು ನೀವೇ ಕೇಳಿ ನೋಡಿ. ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ನೀವು ಅವ್ರಿಗೆ ಕೇಳಿ ಉತ್ತರ ಕೊಡ್ಬೇಕಲ್ವಾ?
ಖಾಸಗಿ ಮಾತುಗಳು ಸಹಿತ ನೀವು ಈ ರೀತಿ ಸಾರ್ವತ್ರೀಕರಣ ಅದನ್ನೇ ಕೇಳ್ತಾ ಇದ್ದೀನಿ.
ಅವ್ರು ಹೇಳ್ತಾರೆ
ಅಂದ್ರೆ ರಾಜಕೀಯ ಎಲ್ಲಿ ಮಟ್ಟಕ್ಕೆ ಬಂದು ಹೋಯ್ತು?
ನೀವು ಅದನ್ನ ಅವ್ರನ್ನೇ ಕೇಳಬೇಕು. ಯಾಕಂದ್ರೆ ಅವರು 4 ಬಾರಿ 5 ಬಾರಿ ಇಲ್ಲಿ ಸಂಸದರಾಗಿದ್ದಾರೆ. ನಾವು ಪರ್ಸನಲ್ ಆಗಿ ಏನೋ ಕೆಲವು ಸಂದರ್ಭದಲ್ಲಿ ಮಾತನಾಡ್ತೀವಿ, ಅದು ಪಬ್ಲಿಕ್ ಪ್ಲಾಟ್ಫಾರ್ಮ್ ಮಾತನಾಡ್ತಿರ್ತಕ್ಕಂಥದ್ದು ಅವ್ರಿಗೆ ಎಷ್ಟು ಸಮಂಜಸ ಅಂತ ನೀವು ಕೇಳ್ರಿ. ಆದರೆ ನಾವು ಇವತ್ತು ಮೊದಲನೇ ಪ್ರಶ್ನೆ ಇದೆ, ನೀವು ಮಾತನಾಡಿರ್ತಕ್ಕಂಥದ್ದು ಏನು ಪ್ರಾಮಿಸ್ ಇದೆ ನರೇಂದ್ರ ಮೋದಿ ಅವರ ಪ್ರಾಮಿಸು, ನಮಗೆ ತಾವು ಬಗ್ಗೆ ಮಾತನಾಡಿ. ಆರ್ಟಿಕಲ್ 370 ಬಗ್ಗೆ ಭಾಳ ಜೋರಾಗಿ ಮಾತನಾಡಿದ್ರಿ, ಅದ್ರ ಬಗ್ಗೆ ಮಾತನಾಡಲ್ಲ. ಡಿಮಾನಿಟೇಷನ್ ಬಗ್ಗೆ ಮಾತನಾಡಿದ್ರಿ, 2000 ರೂಪಾಯಿ ನೋಟ್ ಎಲ್ಲಿದೆ pralhad joshi ಸಾಹೇಬ್ರೆ? 2000 ರೂಪಾಯಿ ನೋಟ್ ಎಲ್ಲಿದೆ ಹೊಸದೀಗ? ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾ ಬೇಡ? 2 ಕೋಟಿ ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ಮಾತನಾಡಬೇಕು. ಯಾವ ಸ್ವಿಸ್ ಬ್ಯಾಂಕ್ಲಿಂದ ಈ ದೇಶಕ್ಕೆ ರೊಕ್ಕ ತರ್ತೀವಿ, ಸ್ವಿಸ್ ಬ್ಯಾಂಕ್ಲಿಂದ ರೊಕ್ಕ ತರ್ತೀವಿ ಅಂತ ಹೇಳಿರ್ತಕ್ಕಂಥದ್ದು BJP ಅವರು, ನರೇಂದ್ರ ಮೋದಿ ಅವರು. SBI account ಕೊಡೋಕ್ಕಾಗಲಿಲ್ಲ, SBI ಅಕೌಂಟಿನ ನಂಬರ್ ಕೊಡೋಕ್ಕಾಗಲಿಲ್ಲ ಸುಪ್ರೀಂ ಕೋರ್ಟ್ನಲ್ಲಿ. ಅದಕ್ಕೆ 3 ತಿಂಗಳ 4 ತಿಂಗಳ ಟೈಮ್ ಕೇಳ್ತಾ ಇದ್ರು. ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ನಾವ್ಯಾಕೆ ಚರ್ಚೆ ಮಾಡಬಾರ್ದು? ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಯಾಕೆ ಇವತ್ತು pralhad joshi ಅವ್ರು ಬಂದು, ಸಾಹೇಬರು ಬಂದು ಯಾಕೆ ಇದ್ರ ಬಗ್ಗೆ ವಿವರಣೆ ಕೊಡಬಾರ್ದು? ಈಗ ನೋಡ್ರಿ, TV ಮುಖಾಂತರ ಕೆಳದ 10 ನಿಮಿಷಕ್ಕೆ ಒಂದು ಆ್ಯಡ್ ಬರ್ತದೆ ಅವ್ರದಕ್ಕೆ, ಯಾವುದೋ ಯುಕ್ರೇನಲ್ಲಿ ವಾರ್ ನಿಂದ್ರಿಸಿದೆ ಅಂತ ಒಪ್ತೀರೇನ್ರಿ? ಪ್ರಧಾನಮಂತ್ರಿ ಅವರು ಯುಕ್ರೇನ್ ವಾರ್ ನಿಂದ್ರಿಸ್ತಾರ? ಒಪ್ತೀರ ಇದ್ದ ನೀವು? ಈ ಥರ ಪ್ರೊಪಗಂಡ ಕೊಟ್ಕೊಂಡ್ರೆ ಹೆಂಗ್ರಿ ನಮ್ಮ ದೇಶ ನಡೀತತೆ? ಇವತ್ತು ನೀತಿ ಆಯೋಗ ಪ್ರಕಾರ ಈ ದೇಶದಲ್ಲಿ India is one of the lowest country which has invested in innovations. ಯಾವುದೇ ಇನೋವೇಷನ್ಸ್ನಲ್ಲಾಗಿರಲಿ, ಟೆಕ್ನಾಲಜಿ ಸೈನ್ಸ್ನಲ್ಲಿ ಲೋಯೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಿರ್ತಕ್ಕಂಥ ನಮ್ಮ ದೇಶ. 6,500 ಕೋಟಿ ರೂಪಾಯಿ ಪಬ್ಲಿಸಿಟಿಗಿದೆ, ಇನೋವೇಷನಿಗೆ 0 ಇದೆ. 3,000 ಕೋಟಿ ಸ್ಟೇಡಿಯಮ್ಗಿದೆ, 1 ರೂಪಾಯಿನೂ ಯಾವ್ದು ಆಸ್ಪತ್ರೆ ಇಲ್ಲ. ಯಾವ್ದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ನಾವು? ಈ ದೇಶದ ಜನತೆ, ಯುವಕರಿಗೆ ಚರ್ಚೆ ಮೂಲಕ ನೀವು ಗೆಲ್ಬೇಕು ವಿನ ಹೊರತು ಯಾವುದೋ ಸುಮ್ಮನೆ ಪಬ್ಲಿಸಿಟಿ ಮೂಲಕ ಗೆಲ್ತಕ್ಕಂಥದ್ದು, ಸುಳ್ಳು ಆರೋಪ ಮಾಡಿ ಗೆಲ್ತಕ್ಕಂಥದ್ದು ಇದು ನಿಂದಿರಿಸಬೇಕು. ಇದು ಕೇವಲ BJP ಮಾತ್ರ ಅನುಕೂಲ ಇದೆ. ಇದೇನೋ BJPಯವರು ಕೇವಲ ನಮ್ಮ ಹಿಂದೂ ಪಾರ್ಟಿ, ನಾವು ಹಿಂದೂ ಅಥವಾ ಬಲೋ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತಾ ಇದ್ದಾರೆ. ಇದು ಕೇವಲ ಕೇವಲ ಕೆಲವರು ಮಾತ್ರ, BJP ಮುಖಂಡರಿಗೆ ಮಾತ್ರ ಅನುಕೂಲ ಆಗಿದೆ. ಇಡೀ ಈ ದೇಶದ ಯಾವುದು ಹಿಂದೂ ಒಬ್ಬನೂ ಕೂಡ ಬಡತನ ರೇಖೆಯಿಂದ ಹೊರಗೆ ಬರ್ತಾ ಇಲ್ಲ. ರಿಪೋರ್ಟ್ ಇದೆ. ಉದಾಹರಣೆ ಹೇಳ್ತಕ್ಕಂಥದ್ದು, 19 ಕೋಟಿ ಇರ್ತಕ್ಕಂಥ ನರೇಗಾದು ಇವತ್ತು 26 ಕೋಟಿ ಜನ ಕೆಲಸ ಮಾಡ್ತಾರೆ. ಅಂದ್ರೆ ಅರ್ಥ ಏನು? ಬಡತನ ರೇಖೆಗಿಂತ ಜಾಸ್ತಿ ಹೋಗಿದೆ, ಕಮ್ಮಿ ಹೋಗಿದೀವ? ಅವ್ರು ಹೇಳ್ತಾ ಇದ್ದಾರೆ 80 ಕೋಟಿ ಜನಕ್ಕೆ ನಾವು ಉಚಿತವಾಗಿ ಅಕ್ಕಿ ಕೊಡ್ತಾವಂತ ಹೇಳ್ತಾ ಇದ್ದಾರೆ. ಮತ್ತೆ ಅರ್ಥ ಏನು? ಅದು ನಮ್ಮ ಪ್ರೋಗ್ರಾಮು. ಏನೋ ನಾವು ಆಹಾರ ಭದ್ರತೆ ಕಾನೂನನ್ನು ತಂದಿದ್ವಿ. ನಾವು 2 ರೂಪಾಯಿವರೆಗೆ ಸಬ್ಸಿಡೈಸ್ ಮಾಡಿ 2 ರೂಪಾಯಿ ಕೊಡ್ತಾ ಇದ್ವಿ. ಆ 2 ರೂಪಾಯಿ ಸಬ್ಸಿಡಿನ ಕಮ್ಮಿ ಮಾಡಿ ಇವತ್ತು ಇಡೀ ದೇಶಕ್ಕೆ ನಾನೇ ಫ್ರೀ ಅಕ್ಕಿ ಕೊಡ್ತೇನೆ ಅಂತೇಳಿ ಪ್ರಧಾನಮಂತ್ರಿ ಹೇಳ್ತಾರೆ. ಇದ್ರ ಬಗ್ಗೆ ಚರ್ಚೆ ಮಾಡೋಣವಾ?
ಇವತ್ತೇನು ಮೋದಿ ಕಾ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ, ಇದು ನಾವು 1,10,000 ರೂಪಾಯಿ ಕೊಡೋದು, 1,10,000 ಕೋಟಿ ಆಹಾರ ಭದ್ರತೆ ಕಾನೂನು ತರೋದ್ರ ಮುಖಾಂತರ 2 ರೂಪಾಯಿ ಕೆಜಿ ಅಕ್ಕಿ ಕೊಡ್ತಾ ಇದ್ವಿ. ಇವತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು 2 ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಕೇವಲ 2 ರೂಪಾಯಿ ಸಬ್ಸಿಡಿ ಕೊಟ್ಕೊಂಡು ಸಾವಿರಾರು ಕೋಟಿ ಪಬ್ಲಿಸಿಟಿ ತಗೊಂಡು ಇವತ್ತು ಜನಕ್ಕೆ ಸುಳ್ಳು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕೇಳಬೇಕಾ ಬೇಡ pralhad joshi ಅವರಿಗೆ? ಕೇಳಿ pralhad joshi ಸಾಹೇಬರಿಗೆ, ಸರ್ 2 ರೂಪಾಯಿ ಸಬ್ಸಿಡಿ ಕೊಟ್ಟು ಇಷ್ಟು ಮಾತನಾಡ್ತಿದ್ದೀರಿ. ಇದೇ ಯಾರು ಮನಮೋಹನ್ ಸಿಂಗ್ ಅವರು 3.5 ಲಕ್ಷ ಕೋಟಿ ಸಬ್ಸಿಡಿ ಕೊಟ್ಟರು ಪೆಟ್ರೋಲಿಯಂ ಮೇಲೆ. ಪೆಟ್ರೋಲಿಯಂ ಮೇಲೆ 3.5 ಲಕ್ಷ ಸಬ್ಸಿಡಿ ಕೊಟ್ಟು ನಾವು $102 ಏನು ಆಯಿಲ್ ಬ್ಯಾರೆಲ್ನ ಖರೀದಿ ಮಾಡಿದ್ವಿ.
ಸಾಕಷ್ಟು ಅಭಿವೃದ್ಧಿ ಮಾಡಿದೆ, ಏನ್ ಮಾಡಿಲ್ಲ ಅಂತಾರೆ ಅವ್ರನ್ನ ನೇರವಾಗಿ ನೀವು
ಎಲ್ಲ ಸರ್ಕಾರಗಳು ಅಭಿವೃದ್ಧಿ ಮಾಡಿದ್ದಾರೆ ಅಲ್ರಿ, ಎಲ್ಲ ಸರ್ಕಾರಗಳು ಅಭಿವೃದ್ಧಿ ಮಾಡಿದ್ದಾರೆ, ಎಲ್ಲ ಸಂಸದರು ಅವರವರ ಅವಧಿಯಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ಬಿಜೆಪಿ ಇದ್ದಾಗ ಬಿಜೆಪಿ ಮಾಡಿದ್ದಾರೆ, ಕಾಂಗ್ರೆಸ್ ಇದ್ದಾಗ ಕಾಂಗ್ರೆಸ್ ಮಾಡಿದ್ದಾರೆ. ಇವತ್ತು ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳು ಅದ್ರ ವೈಫಲ್ಯತೆ ಬಗ್ಗೆ ಮಾತನಾಡ್ತಿದ್ದೀವಿ. ರೋಡ್ ಆಗಿದೆ, ಇವತ್ತು ಬೂಟ್ ರೋಡ್ಗಳು ಎಷ್ಟು ಮಾಡಿದ್ದಾರೆ ಇವ್ರ ಕಾಲದಲ್ಲಿ? ಬೂಟ್ ರೋಡ್ಗಳು ಸ್ವಂತ ಕೇಂದ್ರ ಸರ್ಕಾರದ ರೊಕ್ಕನಾ? ಬೂಟ್ ರೋಡ್ ಏನು ಕೇಂದ್ರ ಸರ್ಕಾರದ ರೊಕ್ಕ ಏನ್ರಿ? ಎಲ್ಲ ಈಗ ಮೈಸೂರು ಹೈವೇ ಆಗಿದೆ, ಯಾರು ರೋಡ್ ಅದು? ಈಗ CAG report ಪ್ರಕಾರ ಎಲ್ಲ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲೆಲ್ಲಿ ಹೊಸ ಹೈವೇಗಳು ಆಗಿದ್ದಾವೆ ಅದ್ರ ಮೇಲೆ ದೊಡ್ಡ ಪ್ರಮಾಣದ ಹಗರಣ ಇದೆ. ಯಾವುದು ನೈಡಾ ಯಾವುದು ಕಾರಿಡಾರ್ ಇದೆ, ಕಾರಿಡಾರ್ 25 ಕೋಟಿ ಇರ್ತಕ್ಕಂಥ ಒಂದು ಕಿಲೋಮೀಟರ್ ಆಗ್ತಕ್ಕಂಥ ರಸ್ತೆ ಸುಮಾರು 250 ಕೋಟಿಗಾಗಿದೆ. ನಾವು ಹೇಳಿರ್ತಕ್ಕಂಥದ್ದಲ್ಲ, ಕ್ಯಾಗ್ ರಿಪೋರ್ಟ್. ಇದ್ರ ಬಗ್ಗೆ ಮಾತನಾಡ್ತಾರೆ pralhad joshi ಅವರು.
ಅಲ್ಲ ಸರ್, ನೀವು ಅವ್ರನ್ನ ಬಹಿರಂಗ ಚರ್ಚೆಗೆ ಕರೆಯೋದು ಯಾವಾಗ?
ನಾವು ಅಲ್ರಿ, ನೀವು ಕೇಳ್ರಿ ಅಲ್ರಿ, ನೀವು ಚರ್ಚೆಗೆ ಕರೀದ್ ಬೇಡ, ನಾವು ಕೇಳಿದ ಪ್ರಶ್ನೆಗೆ ಉತ್ತರ ಕೇಳ್ಬಿಡ್ರಿ. ಏನ್ ಸರ್ ಕ್ಯಾಗ್ ರಿಪೋರ್ಟ್ ಹೇಳಿದ್ ಸರಿಯೋ ತಪ್ಪಂತ ಕೇಳಲ್ಲ ಅವ್ರನ್ನ, ಯಾಕೆ ಚರ್ಚೆ ಯಾಕೆ ಮಾಡ್ಬೇಕು? ಇದನ್ನ ಕೇಳ್ರಿ.
ಸರ್ ಹಾಗಿದ್ರೆ
ಇವತ್ತು ಅಲ್ಲ ಕೇಳ್ರಿ ಅಂತ ಹೇಳ್ತೀರ, ಅದು ಕೊಡಲ್ಲ ಅಂದ್ರೆ ಜನಕ್ಕೆ ತೋರಿಸ್ಲಿಲ್ಲ.
ಸರ್ ಹಾಗಿದ್ರೆ
ಈಗ ಅಲ್ರಿ, ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಅವ್ರು ಉತ್ತರ ಕೊಡ್ಲಿ. ನಾನು santosh lad ಭಯಕ್ಕೆ ಇಟ್ಕೊಂಡಾರೆ, ಅವನಿಗೆ ಕೆಲ್ಸಕ್ಕೆ ಇಟ್ಕೊಂಡಾರೆ, ಈ ರೀತಿ ಮಾತಾಡ್ತಕ್ಕಂಥ ಸರಿಯಲ್ಲ.
ಸರ್ ಸರಿ
ಮತ್ತೆ ಮೋದಿ ಇವ್ರಿಗೇನು ಇಟ್ಕೊಂಡಾರೆ? ಮತ್ತೆ ಅಲ್ಲ, ಮೋದಿ ಇವ್ರಿಗೇನು ಇಟ್ಕೊಂಡಾರಂತೆ?
ಸರ್, ಈಗ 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 ಈ ಕ್ಷೇತ್ರದಲ್ಲಿ ನಾಲ್ವರು ಶಾಸಕರು ಕಾಂಗ್ರೆಸ್ನವರು ಇದ್ದೀರಿ, ನಿಮ್ಗೆ ಕೆಲವೊಂದು ಕ್ಷೇತ್ರಗಳಲ್ಲಿಯೇ ಬಿಜೆಪಿಗೆ ಲೀಡ್ ಬರ್ತದೆ, ಯಾಕೆ ಸರ್ ಹಾಗಿದ್ರೆ?
ಅಲ್ರಿ, ಚುನಾವಣೆಯಲ್ಲಿ ಕ್ರಾಸ್ ವೋಟಿಂಗ್ ಆಗ್ತಕ್ಕಂಥ ಸಹಜ ಇದೆ. ಇದೇನು ಇವಾಗಲ್ಲ, ಕೆಳಗೆ ವೋಟಿಂಗ್ ಮಾಡೋದು, ಮೇಲ್ ವೋಟಿಂಗ್ ಮಾಡೋದು, ಮೇಲ್ ವೋಟಿಂಗ್ ಮಾಡೋದು, ಕೆಳಗೆ ವೋಟಿಂಗ್ ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವದಲ್ಲಿ ಇದೆಲ್ಲ ಕಾಮನ್ ಇದೆ. ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದು ಬೇಡಲ್ಲ. ಈಗ ನಮ್ಮ ಚರ್ಚೆ ಇರ್ತಕ್ಕಂಥದ್ದು 10 ವರ್ಷದ ಅವಧಿಯಲ್ಲಿ
ಸರ್ ಎಲ್ಲರೂ ಲೀಡ್ ಕೊಡ್ತಾರ ಸರ್, ಎಲ್ಲರೂ ಲೀಡ್
ಲಾಡ್ ಸಾಹೇಬ್ರೆ, ಧಾರವಾಡ ಜಿಲ್ಲೆ ಲೋಕಸಭಾ ಕ್ಷೇತ್ರ 11 ಲಕ್ಷಕ್ಕಿಂತಲೂ ಹೆಚ್ಚು ಅಹಿಂದ ಮತಗಳಿವೆ.
ಖಂಡಿತವಾಗಿ ಲೋಡ್ ಕೊಡ್ತಾರೆ. ಹೌದು
ಇವುಗಳು ಬಿಜೆಪಿ ಅಥವಾ ಬೇರೆ ಬೇರೆ ಪಾರ್ಟಿಗಳ ತಪ್ಪು ಹೋಗಿದೆ. ಅದನ್ನು ಕ್ರೋಢೀಕರಿಸಲಿಕ್ಕೆ ಕಾಂಗ್ರೆಸ್ನ ತಂತ್ರಗಾರಿಕೆ ಏನಿರುತ್ತೆ ಅಂತ ಚುನಾವಣೆ ಬರೀ ಅಲ್ಲ, ಸ್ಟೇಟ್ಮೆಂಟ್ಸ್ಗೆ ಅಷ್ಟೇ.
ಸರ್, ತಂತ್ರ ಅಲ್ಲ, ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ ಹೇಳ್ತೀನಿ. ಅವ್ರದ್ದು ಏನಾಗಿದೆ ಗೊತ್ತಾ sir, the larger issue is media. I am not trying to blame anybody, it's really let us understand today. ಇವತ್ತು ನಿಮಗೂ ಅಷ್ಟೇ ತೋರಿಸಿದ್ರೆ ನೀವು ಪಾಪ್ಯುಲರ್ ಆಗ್ತೀರಿ. ನಾನು ಬೇಕಿದ್ರೆ ವಾದ ಬೇಕಿದ್ರೆ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಒಬ್ಬ ಮನುಷ್ಯನಿಗೆ ಬೆಳಗ್ಗಿಲಿಂದ ಸಾಯಂಕಾಲವರೆಗೆ ಬರೀ 10 ವರ್ಷ ಅವ್ರನ್ನೇ ನೋಡಿದ್ರೆ ಏನು ನೆಗೆಟಿವ್ ಇಲ್ಲ ಏನ್ರಿ? ಕೇಂದ್ರ ಸರ್ಕಾರದ ಏನು 10 ವರ್ಷದಲ್ಲಿ ಏನು ನೆಗೆಟಿವ್ ಇಲ್ಲ? ಅಲ್ಲ ಒಂದು ನಿಮಿಷ, ನೆಗೆಟಿವೇ ತೋರಿಸೋದಿಲ್ಲ ಅಂದಮೇಲೆ ಮತ್ತೆ ಪಾಸಿಟಿವ್ ಆಗಿ ಆಗ್ತಾರೆ ಮನುಷ್ಯ. ಬೆಳಗ್ಗಿನ ಸಾಯಂಕಾಲ ಈಗ ಓಪನ್ ಮಾಡ್ರಿ ಟಿವಿ, ಯಾವ್ದು ನೋಡ್ರಿ, EVM ಎದಕ್ಕೆ ಮಾಡಿದ್ವಿ ನಾವು? ಎಲೆಕ್ಟ್ರಾನಿಕ್ ಮಷಿನ್ ಮಾಡಿರ್ತಕ್ಕಂಥದ್ದು ಯಾವುದು ಚುನಾವಣೆ ಕಮ್ಮಿ ಕಮ್ಮಿ ದಿನದಲ್ಲಿ ಆಗ್ಬೇಕಂತ ಹೇಳಿ. ಇವತ್ತು 90 ದಿನವರೆಗೆ ಈ ದೇಶದಲ್ಲಿ ಕೋಡ್ ಆಫ್ ಕಂಡಕ್ಟ್ ಇದೆ. ಎದಕ್ಕೆ? ನಮ್ಮ ವಿಶ್ವಗುರು ಹೋಗಿ ಎಲ್ಲ ಕಡೆ ಭಾಷಣ ಮಾಡಬೇಕು, ವಿಶ್ವಗುರು ಎಲ್ಲ ಕಡೆ ಹೋಗಿ ಭಾಷಣ ಮಾಡಬೇಕು, ಇಡೀ ದೇಶ ಕೇಳಬೇಕು. ಮನ್ ಕಿ ಬಾತು ಭಾಷಣ, ಪೂರಿ ಬಾತು, ಚೌ ಚೌ ಬಾತು ಇವೇ ಕೇಳ್ಬೇಕು. ಏನು ಅವರೇ ಹೇಳ್ಕೊಂತಿರೋದು, ಮತ್ತೆ ಜನಕ್ಕೆ ತೋರಿಸ್ತಾರೆ. ಅದು ಬೆಂಕಿ ಬರ್ತಾವೆ, ಹಿಂಗ್ ಬರ್ತದೆ, ಬೆಂಕಿ ಬರ್ತದೆ, ಅಲ್ಲಿದ್ ಬೆಂಕಿ ಬಂತು, ಇಲ್ಲಿದ್ ಬೆಂಕಿ ಬಂತು, ಇಲ್ಲಿದ್ ಬಂತು, ಅಲ್ಲಿದ್ ಬೆಂಕಿ ಬಂತು. ಬಡತನ ಬಗ್ಗೆ ಮಾತಾಡ್ತಾರಾ? ಇಲ್ಲ. ಆಯ್ತು ರೀ, ನಮ್ಮ ವಾದ ಇದೆ, ಅವ್ರಿಗೆ ಮಾತಾಡಕ್ಕೆ ಹೇಳಿ. Let him do a press meet.
Sir, ಇದನ್ನು main
My request Mister Pradhan Mantri Modi ಅವ್ರಿಗೆ ಹೇಳ್ತದೆ, ನೀವು ಪ್ರೆಸ್ ಮೀಟ್ ಮಾಡಿ. ಯಾಕೆ ಪ್ರೆಸ್ ಮೀಟ್ ಮಾಡಬಾರ್ದು? ಪ್ರೆಸ್ ಮೀಟ್ ಮಾಡಕ್ಕೆ ಹೇಳಿ ಒಂದ್ಸಲಿ.
ಈ ವಿಚಾರಗಳನ್ನು ನೀವು ಬರೀ ಹೇಳಿಕೆಗೆ ಸೀಮಿತ ಮಾಡ್ತೀರೋ, ಜನರ ಹತ್ರ ತಗೊಂಡು ಹೋಗ್ತೀರೋ?
ಅದ್ರಿ ಹೇಳಿಕೆ ಕರ್ಕೊಂಡು ಹೋಗ್ತದ್ದು ನಮ್ಮ ವಿಚಾರಗಳು ತೋರ್ಸ್ತಕ್ಕಂಥದ್ದು ಮಾಧ್ಯಮದವರೇ. ಇಡೀ ಭಾರತ ದೇಶದ ಮಾಧ್ಯಮದವರಿಗೆ ಮನವಿ ಇದೆ, ಈಕ್ವಲ್ ಪ್ರಿಫರೆನ್ಸ್ ಕೊಡ್ರಿ. ಕೆಲವ್ರು ಕೊಡ್ತಾ ಇದಾರೆ ಇಲ್ಲ ಅಂತಲ್ಲ, ಯಾರು ಕೊಡ್ತಲ್ಲ ಈಕ್ವಲ್ ಪ್ರಿಫರೆನ್ಸ್ ಕೊಡ್ರಿ, ನೋಡೋಣ ಅವಾಗ ಎಲ್ಲ ಮೋದಿ ಗಾಳಿ, ಮೋದಿ ಗಾಳಿ ಟೆಸ್ಟ್. ಮತ್ತೆ ಇಷ್ಟೆಲ್ಲ ಪಾಪ್ಯುಲರ್ ಇದ್ದರೆ ಟಿವಿಗೆ ಹಾಕ್ರಿ ಆಡ್ಬೇಕು ನಿಮಗೆ. ಪೇಪರ್ ತೆಗಿಂಗಿಲ್ಲ, ಯಾವುದು ಒಂದು ಪಟ್ನ ಕಟ್ಟ ಪೇಪರ್ ನೋಡ್ರಿ ಮೋದಿ ಫೋಟೋ ಇರುತ್ತೆ. ಈಗ ಪಟ್ನ ಕಟ್ಟ ಫೋಟೋ ಕೂಡ ನೋಡ್ರಿ ಮೋದಿ ಫೋಟೋ. ಈ ಥರ ಪಬ್ಲಿಸಿಟಿ ತೊಗೊಂಡ್ರಿ ಏನು ಮತ್ತೆ ನೀವೇನು ಸಾಧನೆ ಮಾಡ್ದಂಗಾಯ್ತು ನೋಡ್ರಿ. ನಿಮಗೆ ಬೆನಿಫಿಟ್ ಆಗ್ಬೋದು, ನೀವು ಬೇಕಿದ್ರೆ ಇನ್ನೊಂದ್ಸಲ ಗೆಲ್ತಿರೋ ಸೋಲ್ತಿರೋದಲ್ಲ, ಬಟ್ ದೇಶ ಅಂತೂ ಕಂಟಿನ್ಯೂವಾಗಿ ಹಾಳಾಗ್ತದೆ. ದೇಶ ಹಾಳಾಗಿದೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ ಬೇಕಿದ್ರೆ.
EVM ವಿರುದ್ಧ ಒಂದು ದೊಡ್ಡ ಆಂದೋಲನ ನಡೆದಿದೆ ರಾಷ್ಟ್ರ ಮಟ್ಟದಲ್ಲಿ, ಅದ್ರ ಬಗ್ಗೆ ಏನು?
ಹೌದಿದೆ. ಇವತ್ತು ಹರಿಯಾಣದಲ್ಲಿ ಪಂಜಾಬ್ ಬಾರ್ಡರ್ನಲ್ಲಿ ಆಗಿರ್ತಕ್ಕಂಥ ರೈತ ಹೋರಾಟ ಎಲ್ಲಿ ಕಾಣ್ತಾ ಇದೆ ಇವತ್ತು? ಸ್ವಾತಂತ್ರ್ಯ ಇಲ್ಲ. ನಿಮಗೆಲ್ಲಿ ಸ್ವಾತಂತ್ರ್ಯ ಇದೆ? ನಿಮಗೆ ಪತ್ರಿಕಾ ಮಾಧ್ಯಮದಾಗೆಲ್ಲ ಸ್ವಾತಂತ್ರ್ಯ ಇದೆಯಾ? ಚರ್ಚೆ ಮಾಡೋಣ ಬೇಕಿದ್ರ ಬಗ್ಗೆ.
ಬಳ್ಳಾರಿ ರೆಡ್ಡಿ ಬಿಜೆಪಿ ಹೋಗಿದ್ದಾರೆ ಸರ್, ಅಲ್ಲಿ ಏನಾದ್ರು?
ಹಾಂ, ಅದೇ ಅದೇ ಅಲ್ರಿ, ಯಾವ ನರೇಂದ್ರ ಮೋದಿ ಅವ್ರು ಹೇಳ್ತಾ ಇದ್ರು, ನಾ ಖಾನೆ ದೂಂಗಾ, ಮೈ ಕಿಸಿಕು ಖಾನೆ ದೂಂಗಾ. ಇವತ್ತು 6,500 ಕೊಟ್ಟು ಅವರೇ ತಿಂದು ನುಂಗಿದ್ದಾರೆ. ಇವತ್ತು ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ಏನು ಅಲಿಗೇಷನ್ ಇತ್ತು, ಅವರೇ ದೂರಿಟ್ಟಿದ್ರು. ಇವತ್ತು ಮತ್ತೆ ಜನಾರ್ದನ್ ರೆಡ್ಡಿಯನ್ನು ಅವರೇ ತಗೊಳ್ತಾ ಇದ್ದಾರೆ. ಕಾರಣ ಏನು? ಇವತ್ತು ಗೆಲ್ಬೇಕು ಡೆಸ್ಪರೇಟ್ ಆಗಿದ್ದಾರೆ, ಅವ್ರಿಗೆ ಗುರ್ತಿದ ನಂಬರ್ ಸರಿ ಇಲ್ಲ ಅಂತ ಹೇಳಿ. ನಾನು ಹೇಳ್ತಾ ಇದ್ದೀನಿ, 37% ಏನೋ ಅವ್ರು ವೋಟ್ ಬ್ಯಾಂಕ್ ವೋಟನ್ನು ತೊಗೊಂಡು ಕಳೆದ ಬಾರಿ, ಈ ಬಾರಿ BJP will be restricted only 29 or 30%. They will be restricted to only 180 to 200 seats ನನ್ನ ಇರ್ತಕ್ಕಂಥ ವಿಚಾರದಲ್ಲಿ. ಈಗ ಅವ್ರಿಗೆ ಗುರ್ತಿದೆ, ಈ ಸರ್ವೆ ಅವರಿಗೆ 160ರಿಂದ 180 ಸೀಟ್ ಸಿಗ್ತಾ ಇದೆ. ಇದನ್ನ ಮೇಲೆ ಬರ್ಬೇಕಲ್ಲ. ಈಗ EVM tampering ಮಾಡಬೇಕು, ಜನಕ್ಕೆ ಸುಳ್ಳು ಹಾದಿ ತಪ್ಪಿಸ್ಬೇಕು, ಯಾರನ್ನ ಕರ್ಕೊಂಡೋಗಿ ಜೈಲಿಗೆ ಹಾಕಬೇಕು, ಇನ್ನೊಬ್ಬರನ್ನ ಎಳ್ಕೋಬೇಕು. ಇದೇ ಬಿಟ್ರೆ ಇನ್ನೇನಿದೆ ಈ ದೇಶದಲ್ಲಿ? ಬೇರೆ ಏನಿದೆ ಹೇಳ್ರಿ? ಬೆಳಗ್ಗಿಲಿಂದ ಸಾಯಂಕಾಲವರೆಗೆ ಮೋದಿ ಬಿಟ್ರೆ ಇನ್ನೇನಿಲ್ಲ ಈ ದೇಶದಲ್ಲಿ.
ಬಿಜೆಪಿಗೆ ಹೋದವರೆಲ್ಲ ಸಂತರಾಗ್ತಾರ, ಇಲ್ಲಿದ್ದವ್ರು ಬೇರೆ?
ಹಂಗೆ ಆಗಿದೆ ಅಲ್ಲ. ಯಾರ್ಯಾರು ಬಿಜೆಪಿಗೆ ಹೋಗ್ತಾರೆ ವಾಷಿಂಗ್ ಪೌಡರ್ ನಿರ್ಮಾ ಇದ್ದಂಗೆ ಅದು. ಯಾವುದೇ ಒಬ್ಬ ಬಿಜೆಪಿಗೆ ಹೋಗ್ಬಿಟ್ರೆ washing powder Nirma, washing powder Nirma ಅಲ್ಲ, ಎಲ್ಲ ವಾಷಿಂಗ್ ಪೌಡರ್ ನಿರ್ಮಾಣ ಅದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.